ಭಾರತದ ರಾಷ್ಟ್ರಧ್ವಜ. ಒಂದು. ರಾಷ್ಟ್ರಧ್ವಜ ಒಂದು ರಾಷ್ಟ್ರವನ್ನು ಪ್ರತಿನಿಧಿಸುವ ಸಾಂಕೇತಿಕ ಧ್ವಜ. ಎರಡು. ರಾಷ್ಟ್ರಧ್ವಜವನ್ನು ಹಿಂದಿ ಭಾಷೆಯಲ್ಲಿ ತಿರಂಗ ಎಂದು ಮತ್ತು ಕನ್ನಡದಲ್ಲಿ ತ್ರಿವರ್ಣಧ್ವಜ ಎಂದು ಕರೆಯುತ್ತಾರೆ. ಮೂರು. ರಾಷ್ಟ್ರಧ್ವಜವು ಸ್ವಾತಂತ್ರ್ಯ, ದೇಶಪ್ರೇಮ, ಒಗ್ಗಟ್ಟು ಮತ್ತು ನಿಷ್ಠೆಯ ಪ್ರತೀಕ. ನಾಲ್ಕು. ಸಮಾನಾಂತರ ಆಯತಾಕಾರದಲ್ಲಿರುವ ತ್ರಿವರ್ಣ ಧ್ವಜವು ಮೇಲ್ಭಾಗದಲ್ಲಿ ಕೇಸರಿ, ಮಧ್ಯದಲ್ಲಿ ಬಿಳಿ ಮತ್ತು ಕೆಳಭಾಗದಲ್ಲಿ ಹಸಿರು ಬಣ್ಣವನ್ನು ಹೊಂದಿದೆ. ಮಧ್ಯಭಾಗದಲ್ಲಿ ಇಪ್ಪತ್ನಾಲ್ಕು ಗೆರೆಗಳುಳ್ಳ ಅಶೋಕನ ಚಕ್ರವಿದೆ. ಐದು. ಮಧ್ಯದಲ್ಲಿರುವ ಅಶೋಕನ ಚಕ್ರವನ್ನು ಧರ್ಮಚಕ್ರ ಎಂದು ಕರೆಯಲಾಗುತ್ತದೆ. ಆರು. ಕೇಸರಿ ಬಣ್ಣವು ರಾಷ್ಟ್ರದ ಶಕ್ತಿ ಮತ್ತು ಧೈರ್ಯವನ್ನು ಪ್ರತಿನಿಧಿಸುತ್ತದೆ. ಏಳು. ಬಿಳಿ ಬಣ್ಣವು ಶಾಂತಿ, ಶುದ್ಧತೆ ಮತ್ತು ಸಮಗ್ರತೆಯನ್ನು ಸೂಚಿಸುತ್ತದೆ. ಎಂಟು. ಹಸಿರು ಬಣ್ಣವು ಭಾರತೀಯ ಭೂಮಿಯ ಫಲವತ್ತತೆ ಮತ್ತು ಮಂಗಳಕರತೆಯನ್ನು ಪ್ರತಿಬಿಂಬಿಸುತ್ತದೆ. ಒಂಬತ್ತು. ರಾಷ್ಟ್ರಧ್ವಜವನ್ನು ಹಾರಿಸಿದ ನಂತರ ಜನಗಣಮನವನ್ನು ಹಾಡಲೇಬೇಕು. ಹತ್ತು. ಪ್ರಧಾನಿಯಾಗಿದ್ದ ಜವಾಹರ್ಲಾಲ್ ನೆಹರು ಸಾವಿರದ ಒಂಬೈನೂರ ನಲವತ್ತೇಳು ಜುಲೈ ಇಪ್ಪತ್ತೆರಡರಂದು ಅಸೆಂಬ್ಲಿಯಲ್ಲಿ ನಮ್ಮ ರಾಷ್ಟ್ರಧ್ವಜವನ್ನು ದೇಶಕ್ಕೆ ಅರ್ಪಿಸಿದರು. ಹನ್ನೊಂದು. ಭಾರತದ ರಾಷ್ಟ್ರಧ್ವಜವನ್ನು ಪಿಂಗಲಿ ವೆಂಕಯ್ಯ ಅವರು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ವಿನ್ಯಾಸಗೊಳಿಸಿದರು. ಹನ್ನೆರಡು. ಭಾರತೀಯ ಧ್ವಜವು ಭಾರತೀಯರಿಗೆ ಹೆಮ್ಮೆ ಮತ್ತು ದೇಶಭಕ್ತಿಯ ಸಂಕೇತವಾಗಿದೆ. ಇದಿಷ್ಟು ಹನ್ನೆರಡು ಸಾಲಿನ ರಾಷ್ಟ್ರಧ್ವಜದ ಬಗ್ಗೆ ಪ್ರಬಂಧ.